ಅಲ್ಲ, ನಿಮ್ಗೆ ಎಷ್ಟು ಸತಿ ಹೇಳೋದು ನಿಮಗೆ ಏನು ಗೊತ್ತಾಗಕ್ಕಿಲ್ವಾ? ಯಾಕೆ ಹೋಗಿದ್ರಿ ಅವ್ರ ಮನೆ ತಕ್ ನೀವು?
ಗೊತ್ತಾಗಿದ್ದಿದ್ರೆ ಯಾಕೆ ಹೋಯ್ತಿದ್ಲು? ಹೋಗ್ಬಿಟ್ಟು ಹಿಂಗೆ ನಡಮುಖ ಮನೆ ಕತ್ತಿದ್ಲ. ಅಯ್ಯೋ ಸುಮ್ಮನೆ ಇರ್ಲೆ ತಾಗೆ. ಏ ನಾನೇ ಸರಿ ಕರಂಬೇಡಿ. ಅಯ್ಯಪ್ಪ ಮಾಡ್ರು ಮಾಡ್ಲಿ, ಮಾಡ್ದಾರ ಹೋಗಿ ಅತ್ತ ಕಾಡ್ತಿ. ಆಯ್ತು ನಮಗೆ ನಿಮ್ ಕೊಟ್ಟು ಮಾತು ಕೇಳಕ್ಕೆ ಕಣ. ಏನತ್ತ ಒಂದೇ ಸಮಕ್ ಮಾತಾಡಕ್ ಕೂತಿದ್ದೀರಿ.
ಇದನ್ನ ಚೆನ್ನಾಗಿ ಕಲ್ತಿದ್ರಿ ಹಿಂಗೆ ಮಾತಾಡೋದ ಹಿಂಗೆ ಕನ್ಪದ್ಮ. ನಾನು ಏನಾರು ಅಂದ್ರೆ ಸಾಕು ಹಿಂಗೇನೇನಾರು ಅನ್ನೋದು, ಬಾಯಿ ಮುಚ್ಚಿಸೋದು. ಈಗ ಯಾರಾದರು ಯಾರು ಬಂದರು ಅಂತ ಆದ್ರ ನಿಮ್ ಕಷ್ಟಕ್ಕೀಗ ಹೋಗೋಗಿ ನಿಂಗಮ್ಮನ ಮನೆ ನಿಂಗಮ್ಮನ ಮನೆ ಅಂತ ಕೂತ್ಕೊತಿರೋದ ನೋಡ್ಕೊತಾ ಇದಾರ ಕುತ್ಕೊಂಡು ಹೇಳಿ.
ಇರ್ತೀನಿ ಅಂತ ಹೇಳಿಲ್ವಾ ಅವರು? ಇರ್ತೀನಿ ಅಂತ ಹೇಳುವ ಕೇಳು. ಇವಳೆಯ ಬೇಡಕತೆ ಹೋಗಿ ಅಂದಿದ್ದು. ಅವ್ರು ಇರೋರೆಯ ಇಷ್ಟೆಲ್ಲ ಮಾಡವ್ರೆ. ಅದನ್ನ ನಿಯತ್ ಮಾಡ್ತಾರೆ ನಮಗೆ ಬರ್ಕತ್ತದ. ದೇವ್ರು ಒಳ್ಳೇದ್ ಕೊಟ್ಟಾನ. ಏನ್ ಹಿಂಗೆ ಮಾತಾಡಿರೋ ಕಾಣೆ. ಮೈಕವ ಸುಮ್ಮನೆ ಬಾಯಿ ಮುಚ್ಕೊಂಡು. ಅದಕ್ಕೆ ಅವ್ರೇನು ನಿಮ್ಮ ಮನೆ ತಕ ಹಂಗೆ ಬಂದು ಕೂತ್ಕೊಂಡಾರ? ನೀನೇನಾಗ ಹೋಗೋದವ್ರ ಮನೆ ತಕ ನೀನು?
ಅಯ್ಯೋ ಅವ್ರು ಬಂದಾರ, ಅವರು ಶ್ರೀಮಂತರು, ಇವ್ರಿಗೆ ಮಾಡಕ್ಕೆ ಕೆಲಸ ಇಲ್ಲ ಅಂದ್ಬಿಟ್ಟು ಹೋಗೋಗಿ ನಿಂತ್ಕೊಳ್ಳೋದು ಅವ್ರ ಮನೆ ತಕ್ಕೆ. ಏನೋ ಗೊತ್ತು ಕೆಟ್ಟವ್ರಂಗೆ ಹೋಗೋಗಿ ನಿಂತ್ಕೊಂಡ್ರೆ ನೋಡ್ ಜನ ಏನಕ್ಕಿಲ್ಲ ಇಲ್ಲ ಅಲ್ಲಿ ಸೊಸೆ ಮಾಡಿ ಕಕ್ಕಿಲ್ವೇನೋ. ಅದಕ್ಕೆ ಸಾವಿತ್ರಕ್ಕೆ ಎಷ್ಟೊತ್ತಿನಲ್ಲಿ ಏ ನಿಂಗಮ್ಮನ ಮನೆ ಇರ್ತಾಳೆ ಉಣ್ಣಕ್ಕೆ ತಿನ್ನಕ್ಕೆ ಅಂತ ಅನ್ಕೊಳಕ್ಕಿಲ್ವಾ? ಯಾವಾಗ ನೋಡು ಅವ್ರನ್ನ ಉಣ್ಕೊಂಡು ತಿನ್ಕೊಂಡಿರೋದು ಕನ್ಪದ್ಮ. ಈಗ ನಮ್ಮನ್ ಮಾಡಕ್ಕಿಲ್ವಾ? ನಿಮ್ಮ ಅಣ್ಣ ವಾರಕ್ಕೆ ಮೂರು ಸತಿ ತಂದು ಕೊಡ್ತದೆ ಬಾಡ ಬಾಡನಾದ್ರು ಮಾಡ್ತಾನೆ ಇರ್ತೀವಿ, ಬೋಂಡ ಬಜ್ಜಿ ಅದು ಇದು ಅಂತ ಮಾಡ್ತಾ ಇರ್ತೀವಿ. ಅದು ಏನಂಗೆ ಹೋಗೋ ಕೂತ್ಕೊಳ್ಳೋದವ್ರ ಮನೇಲಿ.
ಅಯ್ಯೋ ತಿನ್ನಕ್ಕೆ ಹೋದನ ತಿನ್ನಕ್ಕೆ ಹೋದನವ. ನಾನು ಬರ್ಗೆಟ್ ಹೋಗಿ ನಾನು ಹತ್ಕೋಯ್ತೀನಿ ನಾನು. ಹೆಂಗೆ ಹೇಳ್ತಾಳೆ ನೋಡು.
ಇನ್ಯಾಕೆ ಹೋದಿರಿ ನೀವು? ಇನ್ಯಾಕೆ ಅಲ್ಲಿ ಏನು ಕೆಲಸ ನಿಮಗೆ? ಇವತ್ತು ಯಾರು ನೋಡೋರು ಕಣ್ಣಲ್ಲಿ? ಆರು ತಿಂಗಳು ಮೇ ಕೇಳಂಗಿಲ್ಲ ಅಂತ ಹೇಳಿದಾರಂತಲ್ಲ, ಯಾರು ನೋಡೋರು ಅಂತ.
ಅಯ್ಯೋ ಕಾಣೆ ಕಣವ ಪುಣ್ಯ ಹತ್ಕಿತೀರ ಹೋಗಿ ಅತ್ತಾಗೆ. ಏನ್ ಇಬ್ರು ಒಬ್ರು ತಪ್ಪು ಒಬ್ರು ಒಬ್ರು ತಪ್ಪು ಒಬ್ರು ಹಿಂಗೆ ತಲೆ ತಿಂದ್ರೆ ಹ್ಞೂ ತಲೆ ತಿಂತೀವಿ. ಅದಕ್ಕೆ ಡಿಚಾರ್ ಮಾಡೋದಂತಲ್ಲ ಊರು ಕರ್ಕೊ ಹೋಯ್ತೀನಿ ಕಣಕ್ಕೆ.
ಹ್ಞೂ ಕರ್ಕ ಹೋದಿಯಾ?
ಅಮ್ಮ ನಾನು ಹೋಯ್ತೀನಿ, ನಾನು ಬರೋಕಿಲ್ಲ ಕಣ ಊರಿಗೆ. ಸರಿ ಹೇಳಿ ಮೈ ಮುಂದೆ ಕಾಲು ಹಿಡ್ಕೊಂಡ್ ಮನೆ ಕಳಕದ ನಾನು ಅಲ್ಲಿಗೆ ಬರೋಕಿಲ್ಲ ನಾನು, ಇಲ್ಲೇ ಇರ್ತೀನಿ.
ಆಯ್ತು ಬನ್ನಿ. ಹಂಗಲ್ಲ ಪದ್ಮ, ಈಗ ಮನೇಲಿ ಮನ್ಸ್ಕೊಂಡ್ರೆ ಇವ್ರು ಎದ್ದೆ ಆರು ತಿಂಗಳು ಓಡಾಡ್ಬಿಡೋದು ಅಂತ ಅಂದವ್ರೆ. ನಾನೇ ನೋಡ್ಕೊತೀನಿ, ಇನ್ನು ನಾನು ನೋಡ್ಕೊಂಡ್ರೆ ಇನ್ಯಾರು ನೋಡ್ಕೊಂಡವ್ರು? ಮನೆಗಿರ್ತವೆ ಎಲ್ಲ ಬೇಕು ಅಂದವ್ರೆ. ಬರೋರು ಬರ್ತಾರೆ, ಹೋಗೋರು ಹೋಯ್ತಾರೆ, ಹೆಂಗೆ ಮಾಡೋದು? ಅದಕ್ಕೆ ನಿಮ್ಮ ಅಣ್ಣ ಹಳೆ ಮನೇಲಿ ಮನ್ಸ್ಬಿಡೋದು ಅಂತಿದ್ರು.
ಹಳೆ ಮನೇಲಿ? ಓ ನಾನೇ ಕಳೆ ಮನೆ ಮನೆ ಕಳನೆ. ಓ ಸರಿ ಬಿಡು, ಚೆನ್ನಾಗಿ ಹೇಳ್ತಿದ್ದೀನಿ ನೀನು. ನನಗೆ ನಾಳೆ ಬರ್ ಬಂದಿದ್ದು ಹಳೆ ಹಳೆ ಮನೆ ಮನೆ ಕಳಕ್ಕೆ. ನಾನು ಕಟ್ಟಿರೋ ಮನೆ ನಾನು ಮನೆ ಕಳೋದು ನಾನು. ನಾನು ಹಳೆ ಮನೇಲಿ ಮನೆ ಕಳಕ್ಕಿಲ್ಲ ನಾನು.
ನೋಡಿ ಏನಾರ ಅಂದ್ರೆ ಹಿಂಗೆ ಯಾಕೆ ನಾವೆಲ್ಲ ಇರಕ್ಕಿಲ್ವ ನೋಡ್ಕೊತೀವಿ ಅಚ್ಚುಕಟ್ಟಾಗಿ. ನೋಡ್ ಪದ್ಮ, ಈಗ ಬರೋರು ಬರ್ತಾರೆ ಹೋಗೋರು ಹೋಯ್ತಾರೆ, ಅವ್ರ ಮುಂದ್ಗಡೆ ಕಾಲು ಹಿಡ್ಕೊಂಡು ಒಳ್ಳೇದು ಕೆಟ್ಟದಾರ ಅಲ್ಲೇ ಮಾಡ್ಕೊಂಡು ಚಂದ್ವಾ.
ಕಾಣೆ ಕಣಕ್ಕೆ ಹೆಂಗೆ ಮಾಡೋದು? ಬಾ ಅಂದ್ರೆ ಬರೋಕಿಲ್ಲ ಅಂತಳಲ್ಲಿ ತೊಡಗನೆ ಹೆಂಗೆ ಬೋವ ಹೋಗದ ಬಾ ಊರಿಗೆ ಹೋಗದ ನಮ್ಮ ಮನೆಗೆ. ಇಲ್ಲ ಇಲ್ಲ ಬರೋಕಿಲ್ಲ ಕಣವ. ಅದೇ ನೋಡಿ ಮನೆ ಗಣೆ ಬರ್ ಬಂದಿದ್ದ ಏನು ಕೊಟ್ಟಿದ್ದಾನು, ಏನು ಮಾಡ್ಸಾಕಾಗಿದ್ದಾನವ? ಇವ ಮುಂದೆ ಬರೀ ಇದೇ ಆಗೋಯ್ತು ಅನ್ನಕ್ಕಿಲ್ವಾ? ತಿಥಿ ಮಾಡ್ದ ನನ್ನ ಹೊಟ್ಟೆ ಹುಟ್ಟು ಮಗ ತಿಥಿನೂ ಮಾಡ್ದಂಗೆ ನನ್ನ ಗಂಡನ ತಿಥಿ ಮಾಡ್ದಂಗೆ ಹೋದ. ನನ್ನ ಅಳಿ ಮೈಯ ಪಾಪ ಮಗನಿಗಿಂತ ಹೆಚ್ಚಾಗಿ ಪಾಪ ಮಾಡ್ಕೊ ಹೋಯ್ತು. ಪರಿಚಯ ಹಾಕೊಂಡು ಎಲ್ಲ ಮಾಡಿದೆ. ತಿರ್ಗಾ ಹೋಗ್ಬಿಟ್ಟು ನಾನು ಅಲ್ಲಿ ಮನೆ ಕಡೆ ಚಂದ್ವಾ ಅವ್ರಿಗೆ ನಾಳೆ ಬರ್ವಾ? ಏನು ಆಸ್ತಿ ಉಂಟಾರೋ ಬದುಕಾಟು ಉಂಟಾರೋ ಮಾಡ್ತಾಳ ಹೋಗು.
ಹಾಂ ಹಾಂ ಮಾಡ್ತೀನಿ. ಏನು ಕಾಸಿನ ಸರ ಮಾಡಿಸ್ಕೊಟ್ಟವಳಲ್ಲ, ಅದಕ್ಕೆ ಕುರಿದಾರ ಕುರಿದನ ಮಾರಿರೋ ದುಡ್ಡ ಬ್ಯಾಂಕಲ್ಲಿ ಮಡಿಕೊಂಡು ನಾಟಕ ಆಡ್ತಾಳೆ. ಏನು ಕೊಟ್ಟು ಮಾಡ್ಗಳಲ್ಲ, ಅದಕ್ಕೆ ಹೇಳ್ತಾವಳು ನನಗೆ.
ಐವತ್ತು ಸಾವಿರ ದುಡ್ಡು ಕೊಟ್ಟಿನಿ, ಐವತ್ತು ಸಾವಿರ.
ಐವತ್ತು ಸಾವಿರ ದುಡ್ಡು ಕೊಟ್ರೆ ಯಾರು ಕೊಟ್ಟಿದ್ದೀರಿ? ನಮ್ಗೆ ಕೊಟ್ಟಿದ್ದೀರಾ? ಇದೊಳ್ಳೆ ಸರಿ ಬಿಡಿ, ನಿಮ್ಮ ಮಗನ್ ನೀವು ಕೊಟ್ಬಿಟ್ಟು ಕೊಟ್ಟೆ ಕೊಟ್ಟೆ ಅಂದರೆ ಯಾವ್ದಕ್ಕೂ ಉಪಯೋಗ ಬತ್ತೋತು? ಏನೋ ಮನೇಲಿ ಬದುಕು ಭಾಳ ಆಗಿದ್ದದ. ಇಲ್ಲ ನನಗೆ ಒಡವೆ ಮಾಡಿಸ್ಕೊಟ್ಟಿದ್ದಾರು ನಿಮ್ಮ ಮಗ ಇಸ್ಕೊಂಡು. ನಾವೇ ಹಂಗೆ ಇವಿ, ಯಾ ಹಂಗೆ ನಿಮ್ಮ ಮನೆಗೆ ಬಂದವು ಆ ತಾವಿನ ಇಲ್ಲಿ ಗಂಟ್ಲುವೆ ಹಂಗೆ ಗತ್ಕೆಟ್ಟರಂಗೆ ಇರೋದು. ಏನು ಒಡವೆ ವಸ್ತ್ರ ಮಾಡಿಸ್ಕೊಂಡಿಲ್ಲ, ಇಲ್ಲ ಬ್ಯಾಂಕಲ್ಲಿ ದುಡ್ಡು ಮಡಿಕೊಂಡು ಕುಂತಿಲ್ಲ ನಾನು.
ಯಾರಿಗೆ ಹೇಳ್ತಾ ಇದೀಯ? ಮಡಿಕೊ, ನಿನ್ ಗಂಡ ಕೈಲಿ ತರಿಸ್ಕೋ. ಸಂಪಾದನೆ ಮಾಡೋಗಿ ಗಂಡು ಇರ್ತವೆ. ದುಡಿಯಾಗಿ ಭೂಮಿಲಿ ಭೂಮಿ ತಾಯಿಗೆ ಮೈ ಬಗ್ಸಿ ದುಡಿದ್ರೆ ಬರೀಕಿಲ್ವಾ? ಮಡಿಕಳಿ ಬ್ಯಾಂಕಲ್ಲಿಯ ಬೇಡ ಅನ್ನ. ನನ್ನ ಗಂಡ ಕಷ್ಟಪಟ್ಟು ಅವು ಕುರಿ ಪಿಕ್ಕೆ ಗೋರಿ ಕುರಿ ಮೇಯಿಸಿ ಕುರಿ ತೊಳೆದು ಅದೆಷ್ಟು ಅನ್ವಾಸತ್ತೀವಿ ಅಂತ ಗಂಡಂಗೂ ಇರ್ತು, ನಮಗೆ ಗೊತ್ತು. ನನ್ನ ಗಂಡನ ದುಡ್ಡು ಮಡಿಕೊಂಡಿನಿ ನನ್ನ ಬ್ಯಾಂಕಲ್ಲಿ. ದುಡ್ಡನಾರು ಮಡಿಕೊಂಡಿದ್ದಾನ?
ಅಯ್ಯೋ ಮಡಿಕಳಿ, ನಾನು ಬೇಡ ಅಂದ್ವ ಇದೇನು ಹಿಂಗೆ ಮಾತಾಡಿರತ್ತೆ ನೀವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರ ಬಿಡಿ ನೀವೇ. ನೋಡ್ ಪದ್ಮ, ಹಿಂಗೆ ವಟ ವಟ ಅನ್ನೋದಯ್ಯ.
ನಡಿ ಊರಿಗೆ ಹೋಗೋದಂದ್ರೆ ಬರೀಕಿಲ್ಲ ಅಂತೀಯಲ್ವಾ? ಇಲ್ಲ ಹೋಗವ ಪಾಪ. ಅಯ್ಯೋ ನಿನ್ ಗಂಡಯ್ಯ, ನಿನ್ ಗಂಡ ಒಪ್ಪಕ್ಕೆ ತಿತ್ತಿಗೆಲ್ಲ ಕಾಸು ಹಾಕಿ ಅಷ್ಟೊಂದು ಮಾಡ್ತು ಪಾಪ. ತಿರ್ಗವ ಬಡಿಯ ಕುಳ್ದು ಇದೇ ಆಗೋಯ್ತಲ್ಲ ಅನ್ಕೊಳಕ್ಕೆ ಒಂದೊಂದ್ಸಲ ರೀ. ತಿರ್ಗ ನಾನುವೇ ನಾನು ಬಂದು ಹೊರೆಯಾಗನವ ಮಾಡ್ತಾನೆ ಹೋಗು. ಹತ್ತು ನೂರು ಕಿತ್ಕೊತಾನೆ ತಿಂತಾನೆ, ಮಾಡತ್ ಕಣ್ಣ ಮಾಡ್ತಾನೆ ಹೋಗು.
ಮಾಡಕ್ಕಿಲ್ಲ ಅನ್ವಾ? ಇದಕ್ಕೆ ಹಿಂಗೆ ಗಂತಾಡಿರಿ ನೀವು ಮನಿಕೊಂಡು? ನೋಡ್ ಪದ್ಮ, ಹೇಳ್ಬಿಡು, ಏನು ಮಾತಾಡಂಗಿಲ್ಲ.
ನಾನೇನು ಮಾತಾಡನೆ ನಾನೇನು ಮಾತಾಡನೆ ಅಂತ
ಅದೇ ಕಣ್ ಪದ್ಮ, ಆಮೇಲಿಂದ ಹಳೆ ಮನೇಲಿ ಮನ್ಸರು ಗಿಳೆ ಮನೇಲಿ ಮನ್ಸಿದ್ರು ಅಂತ ಏನಾರು ಅನ್ಬೇಡ್ದು. ಈಗ ಬರೋರು ಬರ್ತಾರೆ, ಹೋಗೋರು ಹೋಯ್ತಾರೆ, ಏನು ಅನ್ಕೊಳಕ್ಕಿಲ್ಲ ಚಂದವಾ. ಅದಕ್ಕೆ ಹಳೆ ಮನೇಲಿ ಮನ್ಸದಂತ ಹೆಂಗ್ ಮಾಡೋದು?
ಇಟ್ಬಂದದ್ ನನ್ಗೆ ಹಳೆ ಮನೆ ಮನೆ ಕಳಕ್ಕೆ ತೀಟೆ. ನಾನೇ ಕಳೆ ಮನೆ ಮನೆ ಕಳನೆ. ಒಳ್ಳೆಯರು ಕೆಟ್ಟರು ಯಾಕೆ ಬಂದರು ಕತ್ತೆ ಮೇಸಕ್ ಬಂದ ನಮ್ಮ ಮನೆಗೆ. ನನ್ಗೂ ಹುಷಾರಾಗ ಕಂಡು ಬರೋದೇ ಬೇಡ ಯಾರುವೆ.
ನೋಡಕ್ಕೆ ಪಡಕ್ಕೆ ಅಂತ ಬರಕಿಲ್ವ ಯಾರುವೇ?
ಬಂದ್ರು ನೋಡ್ಕೊ ಹೋಯ್ತಾರೆ, ಬಂದ್ರು ನೋಡ್ಕೊ ಹೋಯ್ತಾರೆ. ನಾನು ಸತ್ರು ನಾನು ಹಳೆ ಮನೆಗೆ ಹೋಯ್ಕಿಲ್ಲ, ನನಗೆ ನಾನೇ ಬರ್ ಬಂದಿರೋದು. ಯಾಕೆ ನನ್ನ ಗಂಡು ನಾಳೆ ಮನೆಗೆ ಹಾಕ್ಬಿಟ್ಟು ಸಾಯಿಸ್ತಿ ಅಂತವ, ನನ್ನ ಸಾಯಿಲಿ ಅಂತ ಮಾಡ್ತಾಯಿದ್ದೀರಾ? ಸತ್ತೋಯ್ತಾಳೆ ಅಂತ ಹೇಳಿಲ್ಲ ಸರಿಯಾ? ಒಂದು ಆರು ತಿಂಗಳು ಮನೆಗಿರತ್ತ ಮನೆ ಕತ್ತಾಳೆ ಅಂತ ಹೇಳಿರೋದು, ನೆಗದು ಬಿದ್ದು ಹೋಯ್ತಾಳೆ ಅಂತೆಲ್ಲ ಹೇಳಿರೋದು.
ಏ, ನಿಮ್ ನೆಗ್ ಬಿದ್ದೋಗಿ ಅಂತ ಯಾರು ಹೇಳ್ದವ್ರು ಹೇಳುದು ನಾವು? ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ರಿ ಹಿಂಗೆ ಕಣ್ ಪದ್ಮ, ಒಂದು ಕೊಂಬ ಸೇರ್ಸ್ಕೊಂಡು ಸೇರ್ಸ್ಕೊಂಡು ಮಾತಾಡೋದು.
ಸುಮ್ಕಿರೋದಕ್ಕೆ ಆಯ್ತು. ಅವತ್ತು ಮೈಕೊ ನೀನು ಬಾಯಿ ಮುಚ್ಕೊಂಡು, ನೀನು ಸುಮ್ಮನೆ ಮನೆ ಕಳಕಾಯ್ಕೊ ನಿನಗೆ. ಅಯ್ಯಪ್ಪ ಕಣವ, ನನ್ನ ಬಾಯಿ ಮುಚ್ಚಿಸಿ. ಅಯ್ಯೋ ತೊಡ್ಗಾಲಿರ.
ಯಾಕೆ ಹಿಂಗೆ ಒಟ್ಟೊಟ್ಟಿಗೆ ತೊಡಗಲಿ ಗಿಡ್ಗಲಿ ಅಂತ ಹಿಂಗೆ ಮಾತಾಡಿರಿ ನೀವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ, ಮಾಡಕ್ಕೊಳ್ಳೋದೆಲ್ಲ ಮಾಡ್ಕೊಬಿಟ್ಟು ನಿಮ್ನ ಯಾರು ಹೋಗಕ್ಕೆ ಹೇಳಿದವ್ರು ಅವ್ರ ಮನೆತಕ್ಕೆ, ಅವ್ರ ಮನೆತಕ್ಕೆ ಯಾಕೆ ಹೋಗ್ಬೇಕು ಅಂತ?
ನೀನು ಯಾರು ಅಂತ ಕೊಯ್ಕಿಲ್ಲ ಕಲೆ, ನೀನು ನಮ್ಮ ಅತ್ತೆ ಅಲ್ವಾ? ನೀನು ಹೇಳ್ದಂಗೆ ಕೇಳ್ತೀನಿ ನಾನು. ನಾನು ಎಲ್ಲಿ ಹೋಗ್ಬೇಕು ಬಿಡ್ಬೇಕು ಅಂತ ನೀನು ಕೇಳ್ಕೊಂಡು ಅಪ್ಪನೆ ತಗೊಂಡು ಹೋಗ್ತೀನಿ. ನೀನು ಯಾವಾಗ ಹೇಳಕ್ ನನಗೆ?
ನಾನು ಯಾರ ಮತ್ತೆ ಈಗ ಮಾಡಿಸ್ಕೊಳ್ಳಿ ಅವ್ರ ಕೈಲಿ, ಮಾಡಿಸ್ಕೊಳ್ಳಿ ಅವ್ರ ಕೈಲಿ ಅಂತ.
ಬಂದವ್ರು ಮಾಡಕ್ಕೆ ಆಸ್ತಿ ಬದುಕು ಬಾಳೆನ ಅವ್ರು ಉಂಟಾರಲ್ಲ, ಬಂದು ಮಾಡ್ತಾರೆ. ಹೋಗ್ಬಿಟ್ಟು ಆಸ್ತಿ ಬದುಕು ಬಾಳೆ ನನವೆ. ಸುಮ್ಮ ಬಾಯಿ ಮುಚ್ಕೊ ಮನಿಕೊ ನೀನು. ಇದೇನು ಹಿಂಗೆ ಬಾಯ್ ಕಳ್ಸಿ ನೀನು?
ಪದ್ಮ ಹಿಂಗೆ ಒಂದಕ್ಕೆ ಒಂಬತ್ತು. ನೀವೇನ್ ಅನ್ಕೋತೀರಿ? ನಮ್ಮ ಅದಕ್ಕೆ ಚೆನ್ನಾಗಿ ನೋಡ್ಕೊಳಕಿಲ್ಲ, ನಮ್ಮ ಅಣ್ಣ ಚೆನ್ನಾಗಿ ನೋಡ್ಕೊಳಕಿಲ್ಲ ಅಂತೀರಿ. ನಮ್ಗೆ ಹೆಂಗ್ ಬೇಜಾರಾಕಿಲ್ಲ ಇಷ್ಟೆಲ್ಲ ಹಿಂಗೆ ಆಡಿದ್ರೆ?
ಅಯ್ಯೋ ಕರ್ಮ ಅತ್ತಾಗೆ ತಲೆ ನೋವು ಬರ್ಸ್ಬಿಟ್ರು ಕಣವ ಇಬ್ರು ಸೇರ್ಕೊಂಡು.
ಏನಾದ್ರು ಮಗ ಡಾಕ್ಟ್ರು ನಿಮ್ಮೂರಿಗೆ ಕರ್ಕೊ ಹೋದ್ಯಾ?
ಕರ್ಕ ಹೋಗಿ ಅಂದಾರ ಕಣ ಇವತ್ತು. ಕರಿತೇವನಿ ಬರಕಿಲ್ಲ ಅಂತವಳೆ. ಅತ್ಲ ಹೋಗನೆ ಅವ್ರ ಊರ್ಗೆ ಯಾಕೆ ಹೋಗನೆ ಅಂತ ಹೆಂಗಂತ ನೋಡು.
ಹಂಗಲ್ಲ ಕಣವ, ಬಾವಂಗ ಅಂತಿತ್ತು ಅಕ್ಕಂಗಂದೆ.
ಐತೀನಿ ಸರಿ ಹೇಳಿ ಮೈಂತಕ್ಕೆ ಉಚ್ಕ ಉಚ್ಕ ಮನೆ ಕಳಕ್ಕೆ ಎಲ್ಲೂ ಹೋಯ್ಕಿಲ್ಲಕಲ್ಲ. ನನ್ನ ನಮ್ಮ ಮನೆಗೆ ಬರ್ತೀನಿ, ನಾನು ಕಟ್ಟಿರೋ ಮನೆಗೆ.
ಆಯ್ತು ಬೋವ, ಇದ್ಯಾಕವ ಒಂದು ಅಂದ್ರೆ ಒಂಬತ್ತು ಮಾತಾಡ್ತೀಯ ಕಣವ ನೀನು? ಸುಮ್ಮನೆ ಇರೋಕಾಯ್ತಿರೋ ನಿನಗೆ? ಏನು ಹೋಗೋಗ ಅವ್ರು ಮಾತಾ ಕೂತ್ಕೊಳ್ಳೋದು ಮಗ, ಯಾಕೆ ಹೋಗ್ಬೇಕು ಮಗ? ಏನು ಅವ್ರು ಬಂದಾರ ಹಂಗೆ? ನಮ್ಮ ಅವ್ವಂಗಿರು ಮಾಡಕ್ಕೆ ಕೆಲಸ ಇದ್ರೆ ಆಯ್ತದೆ.
ಮನೆ ತಕ್ಕೆ ಅವ್ರ ಮನೆ ತಕ್ಕೆ ಅಂತೀಯಲ್ಲ, ತಿಥಿನೂ ಮಾಡ್ದಂಗೆ ಹೋಗಿದ್ದಲ್ಲ ಗುಲಾಮ. ನಿಮ್ಮ ಅಪ್ಪನ ತಿಥಿ ಯಾವತ್ತು ಅವತ್ತು ನಿಂತ್ಕೊಂಡ್ ಮಾಡ್ದವ್ರು ಯಾರಲ್ಲ? ಯಾರು ನಿಂತ್ಕೊಂಡ್ ಮಾಡ್ದವ್ರು? ಅವ್ರು ಬರ್ನಿಲ್ಲ ಅಂದಿದ್ರೆ ಮಡಕೆ ತೆಗ್ದಿ ತಾಸಿ ಗುಡ್ಸಿ ಮಾಡೋರ್ ಗತಿ ಇದ್ದಿದ್ದಿಲ್ಲ. ಎಲ್ಲಾನು ಮಾಡಿದ್ರು ಸುತ್ತಾಕೊಂಡು ನೆರೆ ಹೊರೆಯಲ್ಲಿ ಎಲ್ಲ ಕೂಡ ಚೆನ್ನಾಗಿರ್ಬೇಕನ್ನ ನನ್ನ ಮಗನೇ. ನೀನು ಇವತ್ತು ಬಂದು ನನ್ನ ಬುದ್ಧಿ ಕಲ್ಸೋದಲ್ಲ, ಏನೋ ಮಾತಾಡ್ತಾನೆ ಮಾತಾ.
ಏ ಸುಮ್ಮನೆ ವಾಪಸ್ ಬಿಡ, ಸುಮ್ಮ ಬಾಯಿ ಮುಚ್ಕೊಂಡಿರು.
ಅಣ್ಣ ಬಾ ಅಂದ್ರೆ ಬರೀಕಿಲ್ಲ ಅಂತದಲ್ಲ, ಹೆಂಗ್ ಮಾಡೋದು?
ಅದಾರ ಇರ್ಲಿ ಬಿಡವ, ಕರ್ಕೊಬತ್ತೀವಿ ಅಲ್ಲಿಗೆಯ. ಕಳ್ಳದೆಲ್ಲ ಮಾಡ್ಕೊಬಿಟ್ಟು ನಮ್ಮ ತಲೆಗಳೇ ತಲೆ ತಿನ್ನೋದು.
ಇಲ್ಲ ಆದ್ರೆ ಕರ್ಕ ಹೋಗಿ ಇಲ್ವಾ ಎಲ್ಲಾರೆಯ ಒಳಗಿಳೆ ಇರತ್ತಾವ ನಿಲ್ಸ್ಬಿಟ್ಟು ಆಟವ ಎತ್ತಾಕ್ ಬಿಡಿಯತ್ತಾಗೆ ನೆಮ್ಮದಿಯಾಗಿರಿಯೋರಿ.
ಹ್ಞೂ, ಆ ಕೆಲಸ ನೀನು ಮಾಡಿರ್ಬೇಕು ಅದಕ್ಕೆ ಹಂಗಂತೀಯೇ.
ಕಣಪ್ಪ ಊರ ಹೆಂಗಂತದೆ ಸಾವಿತ್ರಕ ಈ ಕೆಲಸ ಮಾಡೋಣ ಅಂತ ಊರೇ ಅಂತದೆ ಕಲ. ಥೂ ನಿನ್ ಬಾಯಿ ಮುನ್ನಾಕ ಏನ್ ಹಿಂಗೆ ಮಾತಾಡಿರೋ ಏನ್ ಹಿಂಗೆ ಮಾತಾಡಿರೋ. ಚೆನ್ನಾಗಿದ್ದಾಗ ಎಲ್ರು ನಂಟ್ರಯ್ಯ, ಎಲ್ರು ಬಂದು ಬಳಗವೆಯ. ಈಗ ಗೊತ್ತಾಯ್ತದೆ, ಈಗ ಗೊತ್ತಾಯ್ತದೆ ಕಣಪ್ಪ, ಎಲ್ರು ಬಂಡವಾಲ್ವೇ. ಬಟ್ಟೆ ಒಗೆಗ ಬಿಡುವಾಗ ತೊಳೆಯರ ಎಲ್ಲೂ ಬೇಡ ಕಣವ, ನೀನು ಇಲ್ಲೇ ಇರವ ಅಂತಿದೆ. ಈಗ ಯಾಕೆ ಹೇಳ್ತಿದ್ಯಾ ಎಲ್ಲಿ ಕರ್ಕೊಂಡು ಹೋದಿ ಅಂತ? ಅವಳು ತೀಟ್ ಬಂದಿದ್ದದ ಮಾಡಕ್ಕೆ. ಆಸ್ತಿ ಬದುಕ ಯಾರು ಉಂಡವ್ರು? ನೀನು ಉಂಡಿಯೋ ಅವಳು ಉಂಡಿಯೋಳು? ಯಾರು ಉಂಡರ್ಲ ತೀಟೆಲ್ಲ ಅವಳಿಗೆ ಮಾಡಕ್ಕೆ ಅವಳಿಗೆ? ನನ್ನ ಮಗಳು ಯಾಕೆ ನೀನು?
ಅಯ್ಯೋ ಬಾವಂಗ ಅಂತಿತ್ತು ಕರ್ಕೊಬತ್ತೀವಿ ಅಂತ ಅದಕ್ಕೆ ಹಂಗಂದೆ. ಏನೀಗ ಯಾರು ಮಾಡಿದ್ರೇನು? ನನ್ನ ಎತ್ತಿರಂಗೆ ತಾನೆ ಅವಳನ್ನ ಎತ್ತಿರೋದು.
ಅವಳಿಗೂ ಕೊಡು ಪಾಲ್ನ, ಅವಳಿಗೂ ಕೊಡು.
ಪಾಲು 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 ಅಂದಿರಿ, ಇಸ್ಕೊಳ್ಳೇಳು ಬೇಡ ಅಂದಿದ್ದವ್ ನಾವು. ನೋಡ್ ಪದ್ಮ, ನೋಡಿ ಹಂಗೆ ಹೆಂಗ್ ಮಾತಾಡೋರು ಹಿಂಗೆ ಕಣ್ ಪದ್ಮ, ಎಷ್ಟೊತ್ನಲ್ಲೂ ವಟ ವಟ ಅಂತಿರೋದೇ.
ಸುಮ್ನಿರವ ಆಯ್ತು, ಸುಮ್ಕಿರು.
ಪದ್ಮ ಹಿಂಗೆ ಊರ್ಗೋದೇ ಬಂದಿಯೋ?
ಒಂದು ನಾಲ್ಕು ದಿವಸ ಬರ್ತೀನಿ ನಡಿಯೋಣ. ಇನ್ನೇನು ಮಾಡಿ, ಈ ಇನ್ನು ಜೂನ್ಗೆ ಸ್ಕೂಲ್ ತೆಗಿತಾರ ಅವ್ರಿಗೆ ಇನ್ನೊಂದು ಮೂರು ದಿವಸ ಅದೇ ಬಾವನಂಗೆ ಅಂತೀನಿ, ಮನೆಗೆ ಕರ್ಕೊಂಡು ಹೋಗದ. ಬಾ ಅಂದ್ರೆ ಬರೋಕಿಲ್ಲ ಅಂತದಲ್ಲ ಹೂವ. ಅದಕ್ಕೆ ಒಂದು ನಾಲ್ಕು ದಿವಸ ಇದ್ಬಿಟ್ಟು ಹೋಯ್ತೀನಿ.
ಹ್ಞೂ ಸರಿ ಸರಿ ಆಯಿತು.
ಅಕ್ಕೆ ಹಳೆ ಮನೆ ಮನ್ಸದಂದ್ರೆ ಮನೆ ಕಳಕಿಲ್ಲ ಅಂತದಲ್ಲ, ಬರೋರು ಬರ್ತಾರೆ ಹೋಗೋರು ಹೋಯ್ತಾರೆ.
ಓಹೋ, ಯಾರಿಗೆ ಹೇಳಿದ್ರು ಅಷ್ಟೇಯ. ನಾನು ಹೊಸ ಮನೇಲೆ ಮನೆ ಕಳೋದು, ನಾನು ನನ್ನ ಕಟ್ಟಿರೋ ಮನೇಲಿ ನಾನೇ ಕಳೆ ಮನೇಲಿ ಮನೆ ಕಳನೆ.
ಯಾವುದಾದ್ರೆ ನಮ್ಮ ನಮ್ಮನೇನೆ ಅಲ್ವಾ ಅದುವೇ?
ಹೋಗು ನೀನು, ನಿನಗೆ ಇರೋಕ್ಕಾಗಿಲ್ಲ ಅಂದ್ರೆ ಹೋಗಿ ಮಾ ಹಳೆ ಮನೇಲಿ ಹೋಗು ನೀನು. ನಾನೇ ಹೋಗನೆ, ನನ್ನ ಯಾಕೆ ಕಳಿಸಿಯ ನೀನು?
ನೀನು ಕುಟ್ ಮಾತಾಡೋಕೆ ಹುಚ್ಚು ಕಿಚ್ಚು ಬಂದ್ಬಿಡ್ತದೆ ಅಷ್ಟೇ.
ಬರ್ಲಿ ಓಲ, ಬರ್ಲಿ ಹೋಗು, ಹುಚ್ಚು ಬೆಪ್ಪು ಎಲ್ಲವ.
ನೋಡ್ ಮಗ, ನೋಡ್ ಪದ್ಮ ಹೆಂಗೆ ಮಾತಾಡೋದು ಹೂವ.
ಸುಮ್ಮನಿರತ್ತಾಗೆ, ಅವಳಿಷ್ಟ ಎಲ್ಲಿ ಬತ್ತಲ್ಲಿ ಇರ್ಲಂತೆ. ಅಲ್ಲಿ ಮಾತ್ರೆ ಮೆಡಿಸಿನ್ ಬರ್ಕೊಟ್ಟಾರೆ ತರೋಗಣ.
ಕಾಸೇ ಇಲ್ಲ, ಕೊಡವ ಇದ್ರ ಕಾಸು.
ಈಗ ಕುಂತೀನಿ ಇಲ್ಲಿದ್ದದ
ಅಲ್ಲಕನವ ಕುರಿದನ ಮಾರ್ದಲ್ಲ ಇಲ್ಲ ಕಾಸದು.
ಬ್ಯಾಂಕಲ್ಲದ ದುಡ್ಡು ಇಲ್ಲಿ ಮಡಿಕೊಂಡಿದ್ದಾನ ಅಣ್ಣ.
ಓ ಹಾಸ್ಪಿಟ್ಲಿಗೆ ಹಂಗೆ ಕಟ್ಟೋದು ಮತ್ತೆ?
ಹಾಸ್ಪಿಟ್ಲಿಗೆ ನಿಮ್ಮ ಬಾಬಾ ಕಟ್ಟವ್ರೆ ಕತೆ. ಕ್ವಾಕ ಆಸ್ತಿ ಕೊಡ್ತೀನಿ ತಗೊಬರೋಗ ಹೋಗಿ. ನೀನೇ ಕೊಟ್ಟಿನೇ ತರ್ಲಿ ಸುಮ್ಕಿನೇ. ಅವನು ಆಸ್ತಿ ಉಣ್ಣಕ ಅವನು ಬದುಕುಣಕ ಅವನು, ನೀವು ಖರ್ಚು ಮಾಡಕ್ ನೀವ.
ಅಯ್ಯೋ ಅಯ್ಯೋ ಏನು ಎಪ್ಪತ್ತು ಎಕರೆ ಮಾಡ್ಕೊಳ್ಳ ಇವಳು ಆಸ್ತಿ ಬದುಕ. ಅದೇನು ಮಾತೆ ತೋರ್ಸಕ ಆಸ್ತಿ ಬದುಕು ಆಸ್ತಿ ಬದುಕು ಅಂತೀಯಲ್ಲ, ಎಷ್ಟು ಮಡಗಿದಿ? ಸುಮ್ಮನೆ ಅವ್ರೆ ಅಂತ ಏನೋ ಹೊಸಿನ ಯಾವಾಗ ಮಾತಾಡೋದು ಕಲಿ ನೀನು?
ಕಲ ಪಟೇಲಪ್ಪನ್ ಮಾಡ್ಕತೀನಿ ಸುಮ್ಕಿರು, ಪಟೇಲಪ್ಪನ್ ಮಾಡ್ಕತೀನಿ. ಹದಿನಾರು ಎಕರೆ ಆಸ್ತಿ ಸಿಗ್ತದೆ ನಿಂಗೆ. ನೀನು ಎತ್ತೆ ನಿನ್ ಬೆಂಕಿ ಇಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.